ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಇವತ್ತೇನು ಸ್ಪೆಷಲ್ ಏನೂ ಅಲ್ಲ, ಆದರೆ ಟಾಪಿಕ್ ಬಿಟ್ಟು ಬೇರೆ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅಷ್ಟೇನೇನೂ ಇಲ್ಲ. ಆದರೆ ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನ ಏನಾದರೂ ಒಂದು ಮೊದಲನೇ ಹೆಜ್ಜೆ ಇಡಬೇಕು ಅಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮನ್ನು ಫೇಸ್ ಮಾಡಿರ್ತೀರ. ಹೆವಿ ಅಂದರೆ ಹೆವಿ ಪ್ರಾಬ್ಲಮ್ ಫೇಸ್ ಮಾಡಿರ್ತೀರ. ಒಂದು ಇನ್ವೆಸ್ಟ್ಮೆಂಟ್ ಪ್ರಾಬ್ಲಮ್ ಆಗಿರ್ತದೆ, ಇನ್ನೊಂದು ಬೇರೆ ಪ್ಲಾನಿಂಗ್ ಏನಾದರೂ ಸಮಸ್ಯೆಗಳು, ಅದರ ಬಗ್ಗೆ ನಾಲೆಡ್ಜ್ ಯಾರೂ ಸಹ ಕೊಡದೇ ಇರುವಂಥದ್ದು, ಅದರಲ್ಲೂ ಸಹ ಸಮಸ್ಯೆಗಳನ್ನು ಅನುಭವಿಸಿರ್ತೀರ. ಅದೇ ರೀತಿ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಫ್ಯಾಮಿಲಿ ಒಪ್ಪದೇ ಇರುವಂಥದ್ದು, ಇನ್ನೂ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಫ್ರೆಂಡ್ಸು ಏನಾದರೂ ಒಂದು ತಲೆಗೆ ತುಂಬುವಂಥದ್ದು, ಇನ್ನೂ ಏನಾದರೂ ಪ್ಲಾನ್ ಮಾಡ್ತಿದ್ರೆ ಇನ್ನೊಬ್ಬರು ಬಂದು ಇನ್ನೇನೋ ಹೇಳುವಂಥದ್ದು. ದಯವಿಟ್ಟು ನಾನು ನಿಮಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ನೀವೇನೇ ಒಂದು ಬಿಸ್ನೆಸ್ಗಳ ಬಗ್ಗೆ ಆಗಿರಲಿ ಅಥವಾ ಏನಾದರೂ ಒಂದು ಪರ್ಚೇಸ್ ಮಾಡ್ತಿದ್ರೆ, ಏನಾದರೂ ಒಂದು ಒಳ್ಳೆ ಕೆಲಸಗಳಿಗೇನಾದರೂ ನೀವು ಹೋಗ್ತಿದ್ರೆ, ದಯವಿಟ್ಟು ಇನ್ನೊಬ್ರ ಹತ್ರ ಹೇಳ್ಕೊಳ್ಳೋದನ್ನು ದಯವಿಟ್ಟು ಅವಾಯ್ಡ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಯಾಕೆ ಅಂದರೆ ಪ್ರತಿಯೊಬ್ಬರೂ ಸಹ ಒಂದೇ ಥರ ಇರೋದಿಲ್ಲ. ಅದೇ ರೀತಿ ಪ್ರತಿಯೊಬ್ಬರೂ ಸಹ ಒಂದೇ ಒಳ್ಳೇದಾಗಲಿ ಅಂತ ಒಂದು ಆಶೀರ್ವಾದ ಅಂತೂ ದಯವಿಟ್ಟು ಮಾಡೋದಿಲ್ಲ. ಯಾಕೆಂದರೆ ಎಷ್ಟೋ ಜನ ನೋಡ್ತಾರೆ, ಏನೋ ನೋಡ್ತಾರೆ, ಅವ್ರಿಗೇನಾದರೂ ನಮ್ಮ ಇನ್ಫಾರ್ಮೇಷನ್ಸ್ ನಾವು ಹೇಳಿದ್ರೆ ಅವ್ರು ಅದ್ರ ಬಗ್ಗೆ ತಿಳ್ಕೊಳ್ತಾರೆ ಅಷ್ಟೇ. ತಿಳ್ಕೊಂಡು ಆದಮೇಲೆ ಅವ್ರಿಗೆ ಏನು ಮಾಡಬೇಕು ನೆಕ್ಸ್ಟು ಅವ್ರಿಗೆ ಬಿಟ್ಟಿರೋದು ಅದು. ಅಂದರೆ ಕೆಲವೊಬ್ಬರು ಆ ಥರ ಇರ್ತಾರೆ, ಇನ್ನು ಕೆಲವೊಬ್ಬರು ಒಳ್ಳೆಯದನ್ನು ಬಯಸೋರು ಸಹ ಇರ್ತಾರೆ. ಅರ್ಥ ಆಯ್ತಾ? ನೀವು ಆದಷ್ಟು ಅವರು ಒಳ್ಳೆಯದಾದರೂ ಬಯಸಲಿ, ಕೆಟ್ಟದಾದರೂ ಬಯಸಲಿ, ನೀವು ನಿಮ್ಮ ಗುಟ್ಟುಗಳನ್ನು, ನಿಮ್ಮ ಪ್ಲ್ಯಾನ್ಗಳನ್ನು, ನಿಮ್ಮ ಇನ್ವೆಸ್ಟ್ಮೆಂಟ್ಗಳ, ನಿಮ್ಮ ಮನಿ ಪ್ರಾಬ್ಲಮ್ಗಳು ಅಥವಾ ಮನೆ ಪ್ರಾಬ್ಲಮ್ಗಳಾಗಿರ್ಬೋದು, ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳಾಗಿರ್ಬೋದು, ಇದ್ರ ಬಗ್ಗೆ ದಯವಿಟ್ಟು ಶೇರ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಅವಾಯ್ಡ್ ಮಾಡ್ಕೊಳ್ಳಿ. ದುಡ್ಡಿಲ್ಲ ಅಥವಾ ಇನ್ನೇನೋ ಪ್ರಾಬ್ಲಮ್ ಇದೆ, ಇನ್ನೇನೋ ಒಂದು ಸಮಸ್ಯೆಗಳಿದೆ, ಇದ್ರ ಬಗ್ಗೆ ಇನ್ನೊಬ್ಬರ ಹತ್ರ ದಯವಿಟ್ಟು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅರ್ಥ ಆಯ್ತಾ? ನಮ್ಮ ಸಮಸ್ಯೆಗಳಿಗೆ ನಾವೇ ಪರಿಹಾರವನ್ನು ಸೂಚಿಸ್ಕೊಳ್ಬಹುದು. ಆದರೆ ನಿಮ್ಮ ಸಮಸ್ಯೆಗಳಿಗೆ ನಿಮಗೆ ಪರಿಹಾರ ಗೊತ್ತಿಲ್ಲ ಅಂದರೆ ಯಾರನ್ನಾದರೂ ನಿಮಗೆ ಒಳ್ಳೆಯವರು ಅನಿಸಿದ್ರೆ, ಆದರೂ ಅವ್ರ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಅವ್ರನ್ನ ಕೇಳಿ ನೀವು ಒಂದು ಡಿಸಿಷನನ್ನು ತಗೊಳ್ಬಹುದು. ಆದರೆ 10 ಜನನ ಕೇಳಬಾರ್ದು, ಒಬ್ಬರನ್ನೇ ಕೇಳಬೇಕು. ಇವಾಗ ನಿಮ್ಮ 10 ಜನ ನಿಮ್ಮ ಫ್ರೆಂಡ್ಸ್ ಆಗಲಿ ಯಾರಾದರೂ ಗೊತ್ತಿರೋರು ಇದ್ದರೆ 10 ಜನನೂ ಕೇಳಿದ್ರೆ 10 ಜನನೂ ಒಂದೊಂದು ಥರ ಹೇಳ್ತಾರೆ. ನೀವೇನು ಮಾಡ್ತೀರಾ, 10 ಜನರಲ್ಲಿ ಒಬ್ಬರನ್ನ ಮಾತ್ರ ಯಾರು ಪರ್ಫೆಕ್ಟ್ ಅನ್ನಿಸೋದೋ ಅಂಥವ್ರ ಹತ್ರ ಹೋಗಿ ಒಬ್ಬರು ಡಿಸಿಷನನ್ನು ತೊಗೊಳ್ಳಿ. ನೀವು ಅದರ ಬಗ್ಗೆ ಕೂತ್ಕೊಂಡು ಯೋಚನೆ ಮಾಡಿ, ಆಮೇಲೆ ನೀವು ಓನ್ ಒಪಿನಿಯನ್, ಓನ್ ಡಿಸಿಷನನ್ನು ತೊಗೊಳ್ಳೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಇಷ್ಟನ್ನು ಮಾಡಿ. ಅಥವಾ ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟಪ್ ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಏನಾದರೂ ಒಂದು ಮೊದಲನೇ ಪ್ರಯತ್ನದಲ್ಲಿ ಸಿಕ್ಕಾಪಟ್ಟೆ ಜನ ಸೋಲನ್ನು ಅನುಭವಿಸ್ತೀರ. ನನಗೂ ಆ ಎಕ್ಸ್ಪೀರಿಯನ್ಸ್ ಆಗಿದೆ. ದಯವಿಟ್ಟು ಆ ಸೋಲಿಗೆ ಶರಣಾಗಬೇಡಿ ಅಂತ ಹೇಳ್ತೀನಿ ಅಷ್ಟೇ ನಾನು. ಏಕೆಂದರೆ ಸೋಲು ಸಹಜ. ದಯವಿಟ್ಟು ಯಾರನ್ನೂ ಸಹ ಅದಕ್ಕೆ ಶರಣಾಗಬೇಡಿ. ನೀವು ಸೋಲನ್ನು ಒಪ್ಕೊಂಡ್ರೆ ನಿಮ್ಮಂಥ ಮೂರ್ಖರು ಯಾರೂ ಇಲ್ಲ. ಯಾಕೆಂದರೆ ಆ ಕೆಲಸ 90% ಆಗಿರ್ತದೆ, ಆದರೆ ಆ ಸೋಲನ್ನು ಒಪ್ಕೊಳ್ಬಾರ್ದು. ಅದನ್ನು ದಯವಿಟ್ಟು ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಏನೇ ಆಗಿರಲಿ, ಸೋಲು ಬಂದರೂ ಅದನ್ನು ಒಪ್ಕೊಳ್ದೇ ಇರುವಂಥ ಒಂದು ಸ್ಥಿತಿ, ನಿಮ್ಮ ಮನಸ್ಥಿತಿ ಅದಾಗಿರಲಿ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ಏನು ಅಂದರೆ, ನಾನು ಮೊದಲನೇದಾಗಿ ನನ್ನ ಹತ್ರ ಎರಡು YouTube ಚಾನಲ್ಗಳಿದೆ. ಒಂದು YouTube channel 2019ರಲ್ಲಿ ಓಪನ್ ಆಗಿರೋದು. ಬಟ್ ಅದರಿಂದ ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಅಂತಲ್ಲ, ಅದರಿಂದ ನನಗೆ ಯಾವುದೇ ರೀತಿಯ ಇನ್ಕಮ್ ಸೋರ್ಸ್ ಆಗಲಿ ಇಲ್ಲ. ಆದರೆ 2 ವರ್ಷ ನಾನು ತಾಳ್ಮೆಯಿಂದ ಕಾದೆ, ಬಟ್ ಆದ್ದರಿಂದ ನನಗೆ ಏನೂ ಸಹ ಉಪಯೋಗ ಆಗಲಿಲ್ಲ. ಆದರೆ ಅದರಲ್ಲಿ ಕೆಲವೊಂದು ಮಿಸ್ಟೇಕ್ಗಳನ್ನ ಮಾಡಿದ್ದೀನಿ YouTube ಚಾನಲಲ್ಲಿ. ಆದರೆ ನೆಕ್ಸ್ಟು ಚಾನಲ್ನ ನಾನು ಓಪನ್ ಮಾಡಿಕೊಂಡೆ. ಅದರಲ್ಲಿ ನನಗೆ ಯಾವುದೇ ಥರದ ಮಿಸ್ಟೇಕ್ಗಳನ್ನ ನಾನು ಇದು ಮಾಡಿಲ್ಲ. ಬಟ್ ಕೆಲವೊಂದು ಮಿಸ್ಟೇಕುಗಳು ಮಾಡ್ತೀವಿ, ಗೊತ್ತೋ ಗೊತ್ತಿಲ್ಲದೇನೋ, ಅದರಿಂದ ನಮಗೆ ತೊಂದರೆಗಳು ಉಂಟಾಗುತ್ತೆ. ಅದರಿಂದ ಇಮಿಡಿಯೇಟ್ಲಿ ನಾವು ತಿಳ್ಕೊಂಡು ಅದರಿಂದ ಕಲಿತು ಮತ್ತೆ ಪ್ರಾರಂಭ ಮಾಡಬೇಕು ಅಂತ ಮತ್ತೆ YouTube ಚಾನಲ್ನ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಆದರೆ ಇದನ್ನು ಸಹ ಯಾಕೋ ಸ್ವಲ್ಪ ರೀಚ್ ಕಡಿಮೆ ಆದಂಗೆ ನನಗೆ ಅನ್ನಿಸ್ತಿದೆ. ಅದಕ್ಕೂ ಸಹ ಸಿಕ್ಕಾಪಟ್ಟೆ ಬೇಜಾರು ಸಹ ಆಗ್ತಿದೆ. ಎಷ್ಟೋ ಜನ ಈ ರೀತಿ ಪ್ರಯತ್ನ ಪಡಲ್ಲ. ಸುಮಾರು ನಾನು ಪ್ರಯತ್ನ ಪಡ್ತಾ ಇರೋವಂಥದ್ದು 2 ವರ್ಷದಿಂದ ಯೂಟ್ಯೂಬ್ ಕಡೆ ಸತತ ಪ್ರಯತ್ನ ಮಾಡ್ತಾನೆ ಇದ್ದೀನಿ. ಬಟ್ ಆದರೆ ಯಾವುದೇ ರೀತಿಯ ಒಂದು ಸಕ್ಸಸ್ ಆಗಲಿ, ಯಾವುದೇ ರೀತಿಯ ಬೇರೆ ಒಂದು ಸ್ವಲ್ಪ ಇನ್ಕ್ರೀಸ್ ಆಗಲಿ ಕಾಣಿಸ್ತಾನೆ ಇಲ್ಲ. ಅಂದರೆ ಸ್ವಲ್ಪ ಆದಷ್ಟು ಇನ್ಕ್ರೀಸ್ ಆದರೂ ನನಗೂ ಸಹ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾಕೆಂದರೆ ನಮಗೂ ಸಹ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳಿರುತ್ತೆ. ಎಲ್ಲನೂ ಬಿಟ್ಟು ಇದಕ್ಕೆ 2 ಅವರು, 2ರಿಂದ 2.5 ಗಂಟೆ ನಾನು ನಿಮಗೆ ಇದಕ್ಕೆ ಟೈಮ್ ಕೊಡ್ತೀನಿ ದಿನಕ್ಕೆ. ಅಂದರೆ ದಿನಕ್ಕೆ ಬೆಳಿಗ್ಗೆ ಟೈಮ್ ಆದರೆ 2.5 ಗಂಟೆ, ಸಂಜೆ ಟೈಮು 2.5 ಗಂಟೆ, ಟೋಟಲ್ 5 ಗಂಟೆಗಳ ಕಾಲ ಇದಕ್ಕೆ ನಾನು ಹಾರ್ಡ್ ವರ್ಕ್ ಮಾಡೇ ಮಾಡೇ ಮಾಡ್ತೀನಿ. ಮಾಡ್ತೀನಿ ಅಂತಲ್ಲ, 100% ಮಾಡ್ತೀನಿ. ಬಟ್ ಆದರೆ ಫಲ ದೇವ್ರಿಗೆ ಬಿಟ್ಟಿದ್ದು ಅಂತ ಬಿಟ್ಬಿಟ್ಟಿದ್ದೀನಿ. ನಾವು ಒಂದು ಚಾನಲ್ ಯಾವಾಗ ಫೇಲ್ಯೂರ್ ಆಯಿತೋ ಆಗ ಈ ಚಾನಲ್ ಓಪನ್ ಮಾಡಿಕೊಂಡೆ. ಬಂದರೆ ರೀಚ್ ಬಂದರೆ ಬರಲಿ, ಇಲ್ಲಾಂದರೆ ಬೇಡ ಅಂತಲೇ ಸ್ಟಾರ್ಟ್ ಮಾಡಿರೋದು. ಬಟ್ ಆದರೆ ಇದೇ ತುಂಬ ಚೆನ್ನಾಗಿ ರೀಚ್ ಆಗ್ತಿದೆ, ತುಂಬ ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಇನ್ನೊಂದು ಜೆನ್ಯೂನಾಗಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಅದೊಂದಕ್ಕೆ ನಂಗೆ ಸಿಕ್ಕಾಪಟ್ಟೆ ಖುಷಿ. ಯಾಕೆಂದರೆ ನನ್ನ ಫೇಸ್ ನೋಡಿಕೊಂಡು ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಇನ್ಫಾರ್ಮೇಷನ್ಗೋಸ್ಕರ ಸಬ್ಸ್ಕ್ರೈಬರ್ಸ್ ಮಾಡ್ಕೊಂಡಿದ್ದಾರೆ, ಸಬ್ಸ್ಕ್ರೈಬ್ ಆಗಿದ್ದೀರಾ ಎಷ್ಟೋ ಜನ. ಇದೇ ರೀತಿ ನಾನು ನಿಮಗೆ ವೀಡಿಯೋಗಳನ್ನು ತಲುಪಿಸ್ತಾ ಇರ್ತೀನಿ. ಏನಾದರೂ ಇನ್ಫಾರ್ಮೇಷನ್ಸ್ಗಳಿದ್ರೆ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನದಲ್ಲಿ ನಾನು ಇರ್ತೀನಿ. ದಯವಿಟ್ಟು ನೆಕ್ಸ್ಟು ನಾಳಿನ ಒಂದು ವೀಡಿಯೋದಲ್ಲಿ ಏನಾದರೂ ಅಪ್ಡೇಟಿಂಗ್ ಅನ್ನೋ ಒಂದು ಮಾಹಿತಿ ಇದ್ದರೆ ಇಮಿಡಿಯೇಟ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.